ಚಾಲನೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸರ್ಕಾರಿ ಬಸ್ಗಳಿಗೆ ಹೂವಿನ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ನಡೆಸಿರುವಂತಹ ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ.
ರಾಜ್ಯಾದ್ಯಂತ ಇಂದಿನಿಂದ ಶಕ್ತಿ ಯೋಜನೆ ಜಾರಿಗೆ ಬರ್ತಾ ಇದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ರಾಜ್ಯಾದ್ಯಂತ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣದ ಸೌಲಭ್ಯ ಸಿಗ್ಲಿಕ್ಕಿದೆ. ಅದಕ್ಕಾಗಿಯೇ ಇವತ್ತು ರಾಜ್ಯಾದ್ಯಂತ ಈ ಒಂದು ಯೋಜನೆ ಜಾರಿಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದ್ದಾವೆ. ಸದ್ಯ ನಾವೀಗ ಬಾಗಲಕೋಟೆಯ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇವೆ. ಇಲ್ಲಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಏನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅವರು ಈ ಒಂದು ಬಸ್ಸಿಗೆ ಚಾಲನೆಯನ್ನ ನೀಡುವ ಮೂಲಕ ಇವತ್ತಿನಿಂದ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನ ಯೋಜನೆಗೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿನೇ ಇವತ್ತು ಎಲ್ಲಾ ಸಿದ್ಧತೆಗಳು ನಡೀತಾ ಇರುವಂತದ್ದು. ಬಸ್ಸನ್ನ ಈಗ ಸಿಂಗಾರಗೊಳಿಸ್ತಾ ಇದ್ದಾರೆ. ಹೂವುಗಳು ಮತ್ತು ಬಲೂನ್ಗಳಿಂದ ಅವುಗಳನ್ನ ಸಿಂಗಾರಗೊಳಿಸ್ತಾ ಇದ್ದಾರೆ. ಮಹಿಳೆಯರಿಗಾಗಿ ಅನ್ನುವಂತ ಒಂದು ಬೋರ್ಡ್ ಅಂತ ಮಹಿಳೆಯರಿಗಾಗಿ ಸೀಟ್ಗಳನ್ನ ಮೀಸಲಿಟ್ಟು ಒಂದು ಬೋರ್ಡ್ ಅನ್ನ ಹಾಕ್ತಾ ಇದ್ರು. ಸದ್ಯ ಈಗ ಪುರುಷರಿಗೆ ಅನ್ನುವಂತಹ ಬೋರ್ಡ್ ಅನ್ನ ಹಾಕಿದ್ದಾರೆ. ಆ ಮೂಲಕ ಬಸ್ನಲ್ಲಿ ಸುಮಾರು ಆ ನಾಲ್ಕು ಸೀಟ್ಗಳಿಗೆ ಈ ರೀತಿಯಾಗಿ ಪುರುಷರಿಗೆ ಅನ್ನುವಂತಹ ಬೋರ್ಡ್ಗಳನ್ನ ಹಾಕಿದ್ದಾರೆ. ಅದೇ ರೀತಿಯಾಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ಅನ್ನುವಂತಹ ಬೋರ್ಡ್ಗಳು ಕೂಡ ಇರುವಂತದ್ದು. ಏನೋ ಒಂದು ಉಚಿತ ಪ್ರಯಾಣ ಇವತ್ತಿನಿಂದ ಜಾರಿ ಆಗ್ತಾ ಇದೆ. ಇವತ್ತಿನಿಂದ ಪುರುಷರಿಗೆ ಅನ್ನುವಂತಹ ಮೀಸಲು ಇರುವಂತಹ ಒಂದು ಬೋರ್ಡ್ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ಬಸ್ ಅನ್ನ ಹೊರಗಡೆಯಿಂದ ಯಾವ ರೀತಿಯಾಗಿ ಸಿಂಗಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಮತ್ತು ಬೆಳಿಗ್ಗೆಯಿಂದನೇ ಕೂಡ ಈ ರೀತಿಯಾದಂತಹ ಸಿದ್ಧತೆ ಕಾರ್ಯಗಳು ನಡೀತಾ ಇರುವಂತದ್ದು. ಆ ಏನು ಹೂಗಳನ್ನ ಹೂಗಳಿಂದ ಬಸ್ಸನ್ನ ಅಲಂಕಾರ ಮಾಡಿದ್ದಾರೆ, ಬಲೂನ್ಗಳನ್ನ ಕಟ್ಟಿದ್ದಾರೆ, ಪೂಜೆಯನ್ನ ಸಲ್ಲಿಸ್ತಾರೆ. ಬಳಿಕ ನವನಗರ ಬಸ್ ನಿಲ್ದಾಣದಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅವರು ಈ ಒಂದು ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನ ನೀಡುವ ಮೂಲಕ ಈ ಒಂದು ಯೋಜನೆಗೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಚಾಲನೆಯನ್ನು ಕೊಡ್ತಾರೆ. ಅದರ ಜೊತೆಗೇನೆ ಇದು ಬಾಗಲಕೋಟೆ ಜಿಲ್ಲಾ ಕೇಂದ್ರದಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆ ಆದ್ರೆ ಎಲ್ಲಾ ತಾಲೂಕಾ ಕೇಂದ್ರದಲ್ಲಿಯೂ ಕೂಡ ಅಲ್ಲಿನ ಸ್ಥಳೀಯ ಶಾಸಕರುಗಳು ಈ ಒಂದು ಯೋಜನೆಗೆ ಇವತ್ತು ಚಾಲನೆಯನ್ನ ನೀಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಜಾರಿಗೆ ಬರ್ತಾ ಇದೆ. ಮಹಿಳೆಯರು ಕೂಡ ಸಾಕಷ್ಟು ಉತ್ಸುಕರಾಗಿದ್ದಾರೆ. ಯಾಕಂತಂದ್ರೆ ರಾಜ್ಯಾದ್ಯಂತ ಅವ್ರು ಎಲ್ಲೇ ಪ್ರಯಾಣ ಮಾಡಿದ್ರು ಕೂಡ ಉಚಿತವಾಗಿ ಪ್ರಯಾಣ ಮಾಡುವಂತ ಒಂದು ಸೌಲಭ್ಯ ಸಿಗ್ತಾ ಇದೆ. Manjunath Talawar, news eighteen Kannada, Bagalkot.
ಇನ್ನು ರಾಜ್ಯ ಸರ್ಕಾರದ